ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುಧೆ. ನಾನು ನಿಮ್ಮ ರೂಪ ಕನ್ನಡತೆ. ಕಥೆಗಳು ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಬೇರೆಯವರಿಗೂ ಶೇರ್ ಮಾಡಿ. ಮಾಂಗಲ್ಯದಿಂದ ನಂಟಾದರೂ ಭಾಗ 41. ಇಷ್ಟು ಸಾಕು ಬಿಡಿ, ಬಂದಿದ್ದಕ್ಕೂ ಸಾರ್ಥಕ ಆಯಿತು ಎನ್ನುವಾಗ ಇಬ್ಬರ ಮಾತು ಮರೆಯಲ್ಲಿ ಕೇಳಿದ ನಿಧಿಗೆ ಆತಂಕವಾಗಿತ್ತು. ಸರಿ, ನಾವು ಹೊರಡ್ತೀವಿ, ಬಲವಂತವಾಗಿ ಉಪಚಾರ ಮಾಡೋದು ಬೇಕಿಲ್ಲ ಎಂದ ಎತ್ತಲೋ ನೋಡುತ್ತಾ. ವೈಭವ್, ನಿನ್ನೆಯಿಂದ ನಾನು ತೋರಿದ ಉಪಚಾರ ನಿನಗೆ ಬಲವಂತ ಅನಿಸುತ್ತಾ? ಎಲ್ಲಾನೂ ಪ್ರೀತಿಯಿಂದಾನೇ ಮಾಡಿದ್ದು ಎಂದರು ಕಣ್ತುಂಬಿಕೊಂಡು. ನಿನ್ನೆಯಿಂದ ಅನಿಸಿರಲಿಲ್ಲ, ಆದರೆ ನೀವೀಗ ಅಂದ ಮಾತಿಗೆ ನನಗೂ ಅಷ್ಟೇ ಬೇಸರ ಆಯಿತು. ಅಮ್ಮ ನನಗಾಗಿ ಎಲ್ಲ ಮಾಡ್ತಿದ್ದಾರೆ ಅಂತ ಖುಷಿಯಾಗಿ ಇದ್ದಾಳೆ ನನ್ನ ಹೆಂಡತಿ. ಅವಳಿಗೆ ಈ ಮಾತು ಕೇಳಿದರೆ ಎಷ್ಟು ಬೇಜಾರಾಗಲ್ಲ ಹೇಳಿ. ನಾವು ಹೊರಡ್ತೀವಿ ಎಂದ. ಅವನ ನೋಡಿ ತಕ್ಷಣ ರೂಮಿಗೆ ಓಡಿದಳು ನಿಧಿ. ನಿಧಿ ನಿಧಿ ಎನ್ನುತ್ತಾ ರೂಮಿಗೆ ಬಂದವ ಎದುರು ಸಿಕ್ಕವಳ ಕೈ ಹಿಡಿದು, ಬಾ ಹೋಗೋಣ, ಊಟ ತಿಂಡಿ ಜಾಸ್ತಿನೇ ಆಯಿತು ಎಂದು ನಡೆದಾಗ ಅವಳನ್ನು ತಿರುಗಿ ನೋಡಿದಳು ನಿಧಿ. ಅವರ ಕಣ್ಣಲ್ಲಿ ಅಸಹಾಯಕತೆಯ ಕಣ್ಣೀರು ತುಂಬಿತ್ತು. ವೈಭವ್ ಎಂದಳು ಬೈಕೇರುವ ಮುನ್ನ. ಏನು ಎಂದ ಹುಬ್ಬು ಗಂಟಿಕ್ಕಿಯೇ. ನನ್ನ ಮೇಲೆ ಆಣೆ ಮಾಡಿದ್ದೀಯಲ್ವಾ ನೀನು ಅಪ್ಪನ ಹುಡ್ಕೋದಕ್ಕೆ ಪ್ರಯತ್ನ ಮಾಡಲ್ಲ ಅಂತ ಎಂದಳು ಅವನ ದಿಟ್ಟಿಸಿ. ನಾನು ಪ್ರಯತ್ನ ಮಾಡಲಿಲ್ಲ, ಇವಾಗ ಬೈಕ್ ಹತ್ತು ಎಂದ ಆಕ್ಸಿಲೇಟರ್ ಎಳೆದು. ಅಮ್ಮ ತುಂಬ ಖುಷಿಯಾಗಿದ್ದರು, ಇವಾಗ ನೀನು ಅಪ್ಪನ ವಿಷಯ ಎತ್ತಿ ಅವರಿಗೆ ನೋವು ಮಾಡಿದ್ದು. ನಾವು ಹೀಗೆ ಹೊರಟು ಹೋದರೆ ಅವರಿಗೆ ಅದಕ್ಕಿಂತ ಹೆಚ್ಚಾಗಿ ನೋವಾಗುತ್ತೆ ಎಂದಳು. ಅದಕ್ಕೆ ಅವರು ಹೋಗಿ ಅಂದಮೇಲೂ ಅಲ್ಲೇ ಇರ್ತೀಯಾ ಎಂದ ಕೋಪ ಹೊತ್ತು. ಅವ್ರು ಹೇಳಿದ್ದು ಆ ವಿಷಯ ಕೇಳೋದಾದರೆ ಪ್ಲೀಸ್ ವೈಭವ್, ಅಮ್ಮನಿಗೆ ನೋವು ಕೊಡೋದು ಬೇಡ. ನೀನೇ ಹೇಳಿದೆ ಅಲ್ವಾ ಒಂದು ಸುಳ್ಳಿನಿಂದ ಅವರ ಮನಸ್ಸು ಬದಲಿಸಿದೆ ಅಂತ. ಅಷ್ಟು ಮುಗ್ಧರು ಅವರು. ಅವರಿಗೆ ಆಗಿರೋ ಮೋಸ ನನಗೆ ಆಗೋದು ಬೇಡ ಅಂತ ತುಂಬ ಆತಂಕದಲ್ಲಿದ್ದಾರೆ. ಈ ಸಮಯದಲ್ಲಿ ಅವರನ್ನು ಹೀಗೆ ನೋಯಿಸಿ ಹೋಗೋದು ಸರಿನಾ ಎಂದಳು ಅವನ ನೋಡಿ. ಅದಕ್ಕೆ ಎಂದವನ ಮನವು ಮೃದುವಾದಾಗ, ಬಾ ತಿಂಡಿ ಮಾಡಿಕೊಂಡು ಅಮ್ಮನಿಗೆ ಸಮಾಧಾನ ಮಾಡಿ ಹೋಗೋಣ ಎಂದಳು ಅವನ ದೀನವಾಗಿ ನೋಡಿ. ನಾನು ಬರಲ್ಲ, ಬೇಕಿದ್ರೆ ನೀನು ಹೋಗಿ ಮಾತಾಡಿ ಬಾ ಎಂದ ಹುಸಿ ಮುನಿಸು ತೋರಿ. ವೈಭವ್, ಅಮ್ಮನ ಆರೋಗ್ಯ ಸರಿ ಇಲ್ಲ, ಅವರ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ ಎಂದು ಕೈ ಮುಗಿದಳು. ಏನು ಬೇಕಾಗಿಲ್ಲ, ನನ್ನತ್ತೆ ನನಗೆ ಏನಾದರೂ ಹೇಳ್ತಾರೆ, ನೀನೇನು ಹೇಳಬೇಕಾಗಿಲ್ಲ ಎಂದವ ಬೈಕ್ ಹಿಡಿದು ಅಯ್ಯೋ ಅತ್ತೆ ಅತ್ತೆ ಎನ್ನುತ್ತಾ ಬಂದ. ಮರಳಿ ಬಂದವರು ನೋಡಿ ಖುಷಿಯಾದರು ಸುಮನ. ಅತ್ತೆ ದೋಸೆ ತಣ್ಣಗಾಯಿತು ಎಂದು ಹೋದಾಗ ಅಳುತ್ತಾ ಕುಳಿತಿದ್ದ ಸುಮನರ ನೋಡಿ, ಅಳಿಯ ಹೋಗ್ತೀನಿ ಅಂದ ತಕ್ಷಣ ಕಳಿಸಿ ಬಿಡೋದಾ? ನೀರು ದೋಸೆಯಲ್ಲ, ಚಟ್ನಿ ಜೊತೆ ಡುಯೆಟ್ ಹಾಡ್ತಿದ್ದಾವೆ ಚೇಚೆ ಎಂದವ. ಸಾರಿ, ಎಲ್ಲ ನಾನು ಕೇಳಲ್ಲ, ಇಬ್ಬರದು ತಪ್ಪಿದೆ, ಅಳೋದೆಲ್ಲ ಮಾಡಬೇಡಿ, ನಿಮಗೆ ಮೊದಲೇ ಆರೋಗ್ಯ ಸರಿ ಇಲ್ಲ ಎಂದ ಗತ್ತಿನಲ್ಲೇ. ಸಾರಿ ಕಣಪ್ಪ, ಕೋಪದಲ್ಲಿ ಏನೇನೋ ಅಂದ್ಬಿಟ್ಟೆ ಎಂದರು ಕಣ್ಣುರಿಸಿಕೊಂಡು. ಅಮ್ಮ, ಅವನನ್ನು ಕ್ಷಮೆ ಕೇಳಬೇಡಿ, ಅವನೇ ತಾನೇ ಬೇಡದೇ ಇರೋ ಟಾಪಿಕ್ ಎತ್ತಿದ್ದು ಎಂದವಳು ಅವರಿಗೆ ನೀರು ಕೊಡಲು. ನನ್ನತ್ತೆ ನಾನು ಜಗಳ ಮಾಡ್ತೀವಿ, ನೀನ್ಯಾರೇ ಮಧ್ಯೆ ಬರೋದಕ್ಕೆ, ಹೋಗಿ ದೋಸೆ ಹಾಕೋಗು ಎಂದ ಅವಳಿಗೆ ಗದರಿ.
ನೀನು ಕುತ್ಕೋ ವೈಭವ್, ಅವಳಿಗೆ ಹೊಟ್ಟೆ ಹುರಿ, ಅದರಲ್ಲೇ ಮತ್ತೆ ನೀರು ದೋಸೆ ಮಾಡೋ ಬದಲು ನೀರಿಗೆ ದೋಸೆ ಹಾಕಿ ಕೊಟ್ಟಾಳು, ನಾ ತರ್ತೀನಿ ಎಂದು ಖುಷಿಯಿಂದ ಎದ್ದು ನಡೆದರು ಸುಮನ ಅವರು. ಅಬ್ಬಾ, 5 ನಿಮಿಷದ ಹಿಂದೆ ಅತ್ತೆ ಅಳಿಯ ಕಿತ್ತಾಡಿದ್ದೇನು, ನನ್ನ ಎಳ್ಕೊಂಡು ಹೋಗಿದ್ದೇನು, ಈಗ ನೋಡಿದರೆ ಆದರ್ಶ ಅತ್ತೆ ಅಳಿಯ, ಅಬ್ಬಬ್ಬ ಬರೀ ಡೌಗಳು ಎಂದು ತಾನು ಅವನ ಪಕ್ಕ ಕುಳಿತಳು ನಿಧಿ. ನಾವು ಹಾಗೆ ಎಂದು ಮೂತಿ ಮುರಿದವನಿಗೆ ಮತ್ತೆ ಬಿಸಿ ಬಿಸಿ ದೋಸೆ ಕೊಟ್ಟರು ಸುಮನ. ಅವನು ನಗುತ್ತಾ ತಿಂದ. ಸರಿ ಅತ್ತೆ, ಹೊರಡ್ತೀವಿ, ನನ್ನ ಕೆಲಸ ಇದೆ ಎಂದ ಟೈಮ್ ನೋಡಿ. ಸಂಜೆವರೆಗೂ ಇದ್ದು ಹೋಗಿದ್ರೆ ಆಗ್ತಿತ್ತು ಎಂದರು ಮೆಲ್ಲಗೆ. ಮಗಳ ಕಳಿಸಿಕೊಡಲು ಇಷ್ಟ ಇಲ್ಲ ಅವರಿಗೆ. ಇಲ್ಲ ಅತ್ತೆ, ಚೂರು ತುಂಬ ಇಂಪಾರ್ಟೆಂಟ್ ಆಗಿರೋ ಕೆಲಸ ಇದೆ, ಅದರ ಮೇಲೆ ವರ್ಕ್ ಮಾಡಬೇಕು ಎಂದ ಮಾರ್ಮಿಕವಾಗಿ. ತುಂಬ ಕೆಲಸ ಇದೆ, ಈ ಕಡೆ ಇದ್ದ ಬಿಲ್ಡಿಂಗ್ ಈ ಕಡೆ ಎತ್ತಿಡೋದು ಎಂದು ಗೊಣಗಿದಳು ನಿಧಿ. ಅಲ್ಲಿಂದ ಹೋಗಲಿಚ್ಛಿಸಿದೆ. ಹೌದು ಕಣೆ, ಎತ್ತಿಡ್ತೀನಿ, ಇವಾಗೇನು ಬರ್ತೀಯಲ್ವಾ ಎಂದ ಕೋಪದಿ. ಅವಳು ಗೊಣಗಿದ್ದು ಕೇಳಿತಲ್ಲ, ಬರಲ್ಲ ಹೋಗು, ನಾನಿಲ್ಲೇ ಇರ್ತೀನಿ ಅಮ್ಮನ ಜೊತೆ ಎಂದಾಗ ಗಾಬರಿಗೆ ಬಿದ್ದರು ಸುಮನ. ಹೇ ನಿಧಿ, ಹಾಗೆಲ್ಲ ಹೇಳಬಾರ್ದು, ಹೋಗ್ಬಿಟ್ಬಾ ಎಂದು ಸುಮನ ಅವರು ಗದರಿದರೆ, ನೀವು ತಲೆ ಕೆಡಿಸ್ಕೋಬೇಡಿ ಅತ್ತೆ, ಅವಳು ಬರಲ್ಲ ಅಂದರೆ ಬಿಡೋರಾರು, ಎತ್ತಾಕೊಂಡು ಹೋಗ್ತೀನಿ ಎಂದು ಅವಳ ಗುರಾಯಿಸಿ, ಬಾರಿ ಎತ್ತಾಕೊಂಡು ಹೋಗ್ತಾನೆ, ನಾನೇನು ಮೂಟೆನಾ ಎಂದಾಗ ಮಗಳ ತಲೆಗೆ ಮುಟಕಿ, ಮೊದಲು ಅವರಿಗೆ ಗೌರವ ಕೊಡು, ನಿನ್ನ ಗಂಡ ಅವರು, ನಿನ್ನೆಯಿಂದ ನೋಡ್ತಿದ್ದೀನಿ, ಹೋಗು ಬಾ, ಅವನು ಇವನು ಬಿಡು ಇನ್ಮೇಲೆ ಎಂದಾಗ ನಿಧಿ ತಲೆ ಸವರಿದರೆ ಮುಸಿ ಮುಸಿ ನಕ್ಕ ವೈಭವ್. ಸರಿ ಬಿಡು, ಕರಿತೀನಿ, ಏನು ಯಜಮಾನ್ರೆ ಹೋಗೋಣವಾ ಎಂದಾಗ ನಕವ, ಅತ್ತೆ ಬರ್ತೀವಿ ಎಂದಾಗ ಮಗಳಿಗೆ ಮಡಿಲಕ್ಕಿ ಕೊಟ್ಟು ಕಳುಹಿಸಿದರು ಸುಮನ. ಅವರು ಹೋಗುವವರೆಗೂ ಕೈ ಬೀಸುತ್ತಲೇ ಇದ್ದವರ ಮನ ಈಗ ತಂಪಾಗಿತ್ತು. ಎಲ್ಲರೂ ತಿಂಡಿ ಮುಗಿಸಿ ಹೋದರೂ ಇನ್ನೂ ಹೋಟೆಲ್ಗೆ ಹೋಗದ ಗಂಡನ ಅರಸಿ ಬಂದಿದ್ದರು ಮೈಥಿಲಿಯವರು. ವಸಿ, ಏನು ಮಾಡ್ತಿದ್ದೀರಾ, ಆ ಲ್ಯಾಪ್ಟಾಪ್ ಇಟ್ಕೊಂಡು ಹೋಗಲ್ವಾ ಹೋಟೆಲ್ಗೆ ಎಂದಾಗ ಅವರನ್ನು ತಲೆ ಎತ್ತಿ ನೋಡಿದವರು ಮೈತು ಬಾಯಲ್ಲಿ ಕೂತ್ಕೋ ಎಂದಾಗ ಬಂದು ಕುಳಿತರು ಮೈಥಿಲಿ ಅವರು. ನಿಧಿನ ಧಾರೆ ಇರೋಕೆ ವೈಶು ಆಯುಷ್ ಬೇಡ ಎಂದಾಗ ಯಾಕೆಂದು ಅವರ ನೋಡಲು ನಿಧಿನ ಮಿಸ್ಟರ್ ಶಿವರಾಜ್ ಅರಸ್ ಅವರು ಧಾರೆ ಎರೆದು ಕೊಡ್ತಾರೆ ಎಂದರು ನಗುತ್ತಾ. ಏನು ಹೇಳ್ತಿದ್ದೀರ ವಸಿ, ಶಿವರಾಜ್ ಅವರು ನಿಧಿನ ಯಾಕೆ ಎಂದು ಗೊಂದಲದಿ ಕೇಳದು, ಯಾಕೆಂದರೆ ಮಗಳನ್ನು ಧಾರೆ ಎರೆದು ಕೊಡೋದು ಅಪ್ಪನೇ ಅಲ್ವಾ, ಸುಮನ ಅವರ ಜೊತೆ ಶಿವರಾಜ್ ಅರಸ್ ಅವರು ಧಾರೆ ಎರಿತಾರೆ ಎಂದಾಗ ಕಣ್ಣರಳಿಸಿದ ಮೈಥಿಲಿ, ಅಂದರೆ ನಿಮ್ಮ ಮಾತಿನ ಅರ್ಥ ಎಂದು ಆಶ್ಚರ್ಯದಿಂದ ಕೇಳಲು, ಹೌದು ನೀನು ಕೇಳಿದ್ದು ನಿಜ, ನಿಧಿ ಅಪ್ಪ ಅವರೇ ಎಂದರು. ವಸಿ, ಏನು ಹೇಳ್ತಿದ್ದೀರಾ, ಶಿವು ಅವರು ಹೇಗೆ ನಿಧಿ ತಂದೆ ಆಗ್ತಾರೆ? ಅವಳು ಅವರನ್ನು ನೋಡಿದಾಳೆ ಅಲ್ವಾ, ಮತ್ತೆ ಸುಮನ ಅವ್ರು ಯಾಕೆ ಅಷ್ಟು ದೊಡ್ಡ ಕುಟುಂಬ ಇದ್ದರೂ ದೂರ ಇದ್ದಾರೆ? ನೀವು ಹೇಳಿದ್ದು ನಿಜ ಮಾಹಿತಿನ ಅಥವಾ ತಪ್ಪಾಗಿದೆನಾ? ನಿಧಿ ಸುಮನ ಇದ್ದರೂ ಶಿವು ಅವ್ರು ಯಾಕೆ ಮತ್ತೊಂದು ಮದುವೆ ಆಗಿದ್ದಾರೆ ಅಂದರೆ ಮತ್ತೆ ಎಂದು ಮೈಥಿಲಿ ಒಂದರ ಮೇಲೊಂದು ಪ್ರಶ್ನೆ ಕೇಳುತ್ತಾ ಗಾಬರಿಯಾಗಲು, ನೀರು ಕುಡಿ ಹೆಂಡ್ತಿ, ಎಲ್ಲ ಹೇಳ್ತೀನಿ ಎಂದು ಅವರಿಗೆ ನೀರು ಕುಡಿಸಿ ತಮ್ಮ ಕೈಗೆ ಮಡದಿಯ ಕೈ ಸೇರಿಸಿ ಹೇಳಲು ಶುರು ಮಾಡಿದರು ವಸಿಷ್ಠ ಅವರು.
ನಿಧಿಯ ವೈಭವ್ ಹೊತ್ತ ಬೈಕ್ ಸ್ವಲ್ಪ ದೂರದಲ್ಲಿ ಒಂದು ಮರದ ಕೆಳಗೆ ನಿಂತಿತ್ತು. ಯಾಕೆ ವೈಭವ್, ಏನಾಯಿತು ಎಂದಳು ಬೈಕ್ ಇಳಿದು. ಇರು, ಮಾತಾಡಬೇಕು ಎಂದವ ಬೈಕ್ ನಿಲ್ಲಿಸಿ, ನಿನ್ನ ತಂದೆ ಹೆಸರು ಏನಂತ ಹೇಳಿದ್ದೆ ನೀನು ಎಂದಾಗ ಗಾಬರಿಯಾದವಳು, ಅದೆಲ್ಲ ಯಾಕೆ, ಮನೆಗೆ ನಡಿ ಎನ್ನುವವಳ ಮುಂದೆ ಹಂಗ ಹಿಡಿದು ಏನು ಹೇಳಿದ್ದೆ ಎಂದಾಗ ನಿನ್ನೆ ಹೇಳಿದ್ದ ಹೆಸರು ಮರೆತವಳು ಚಿರಾಗ್ ಎಂದಾಗ ಜೋರಾಗಿ ಚಪ್ಪಾಳೆ ತಟ್ಟಿದವ, ನಿನ್ನೆ ಶೇಖರ್, ಇವತ್ತು ಚಿರಾಗ್, ಆದರೆ ನಿನ್ನಪ್ಪನ ಹೆಸರು ದಿನವೂ ಬದಲಾಗುತ್ತಾ ಎಂದಾಗ ತಲೆ ತಗ್ಗಿಸಿದಳು. ನಿನ್ನಪ್ಪ ಶಿವರಾಜ್ ತಾನೇ ಎಂದಾಗ ಆಶ್ಚರ್ಯದಿ ಅವನನ್ನೇ ನೋಡಿದ್ಲು. ಹೇಳು ನಿಧಿ, ನಾನು ಕೇಳಿದ ಪ್ರಶ್ನೆಗೆ ಉತ್ತರ ಅದೇ ತಾನೇ ಎಂದಾಗ ಗೊಂದಲಗೊಂಡವಳ ನೋಡಿದವ, ನಿನ್ನ ಅಪ್ಪ ಶಿವರಾಜ್ ಅವರೇ ತಾನೇ ಎಂದಾಗ ಗಾಬರಿಯಾದಳು ನಿಧಿ. ನನಗೆ ಹೇಗೆ ಗೊತ್ತಾಯಿತು ಅಂತಾನಾ ಎಂದು ಕಣ್ಮುಟುಕಿಸಿ ಅವಳ ಬಳಿ ಬಂದಾಗ ನೂರರಲ್ಲಿ ಬಡಿದುಕೊಳ್ಳುತ್ತಿತ್ತು ಅವಳ ಹೃದಯ. ನಿನ್ನೆ ನಾನು ಬಂದದ್ದು ನಿಮ್ಮಿಬ್ಬರನ್ನ ಒಂದು ಮಾಡೋಕೆ ಅಷ್ಟೇ ಅಲ್ಲ, ನನಗೆ ಬಂದಿದ್ದ ಅನುಮಾನ ಕನ್ಫರ್ಮ್ ಮಾಡ್ಕೊಳ್ಳೋಕೆ ಎಂದವ ಅವಳ ಕೈಗೆ ಒಂದು ಕ್ಯಾಮರಾ ಕೊಟ್ಟವ, ಅವತ್ತು ಅತ್ತೆನ ಇಲ್ಲಿ ಬಿಟ್ಟು ಹೋದ ಮೇಲೆ ನಾನು ಸುಮ್ಮನೆ ಇರಲಿಲ್ಲ, ಅವರ ಸೇಫ್ಟಿ ಮುಖ್ಯ ಆಗಿತ್ತು, ಅದಕ್ಕೆ ನಾನು ಈ ಕ್ಯಾಮರಾ ಫಿಕ್ಸ್ ಮಾಡಿಸಿದ್ದೆ ಎಂದ ಅವಳ ನೋಡಿ. ಅಂದರೆ ನಿನಗೆ ಮೊದಲೇ ವಿಷಯ ಗೊತ್ತಿತ್ತಾ ಎಂದಳು ಅನುಮಾನದಿಂದ. ಇಲ್ಲ, ನಾನಿದನ್ನು ನೋಡಿರಲಿಲ್ಲ, ಸೇಫ್ಟಿಗೆ ಅಂತ ಹಾಕಿಸಿದ್ದೆ ಅಷ್ಟೆ. ಆದರೆ ಮೊನ್ನೆ ನಿನ್ನ ಜೊತೆ ಮಾತಾಡಿ ಅತ್ತೆ ಬಳಿ ಸಹ ಮಾತಾಡಿ ಏನಾದರೂ ಕ್ಲೂ ಸಿಗುತ್ತಾ ಅಂತ ನೋಡಿದೆ, ಆಗ ಅವರ ಬಾಯಿಂದ ಬಂದ ಮಾತು ನನಗೆ ಕ್ಲೂ ಕೊಡ್ತು ಎಂದವ. ನೋಡಪ್ಪ, ಅವಳ ಕಂಡರೆ ಅವಳೆಂದರೆ ನನಗೂ ತುಂಬ ಇಷ್ಟ, ಆದರೆ ಅವರಿಗೆ ಹೆದರಿ ದೂರ ಮಾಡೋಕೆ ನೋಡ್ತಿದ್ದೀನಿ. ಮೊದಲೇ ಆ ದೊಡ್ಡ ಮನುಷ್ಯ ಮೊನ್ನೆ ಬಂದು ಹೆದರಿಸಿ ಹೋದ ಅಂತ ಅವರ ಬಾಯಿ ತಪ್ಪಿ ಬಂದಾಗ ನಾಲಿ ಕಚ್ಚಿದ್ರು. ಆದರೆ ನಾನು ಕೇಳಿಸಿ ಎಲ್ಲೋ ಎಂಬಂತೆ ಅವತ್ತು ನಾಟಕ ಆಡಿ ಬಂದು ಕ್ಯಾಮ್ರಾ ಫೋಟೋ ಚೆಕ್ ಮಾಡಿದೆ. ಆಗ ತಿಳಿತು ಆ ದೊಡ್ಡ ಮನುಷ್ಯ ಚಂದ್ರಕಾಂತ್ ಅರಸ್ ಅಂತ ಎಂದ ಹಲ್ಕಚ್ಚಿ ನುಡಿದಾಗ ಅವನನ್ನೇ ನೋಡುತ್ತಿದ್ದವಳಿಗೆ ಭಯವಾಗಿತ್ತು. ಅವತ್ತೇ ಚಂದ್ರಕಾಂತ್ ಹಿನ್ನೆಲೆ ತಿಳ್ಕೊಳ್ಳೋಕೆ ಶುರು ಮಾಡಿದೆ. ಇವತ್ತು ಬೆಳಗ್ಗೆ ನನಗೆ ಮೆಸೇಜ್ ಬಂತು, the great Shivraj Aras ಅವರ ಈಗಿನ ಹೆಂಡತಿ ಎರಡನೆಯವರು, ಮೊದಲನೇ ಹೆಂಡತಿ ಸುಮನಾ ಶಿವರಾಜ್ ಅರಸ್, ಮತ್ತವಳ ಮಗಳು ನಿಧಿ. ಅದೇ ಕೋಪದಲ್ಲಿ ಅತ್ತೆ ಜೊತೆ ಜಗಳ ಆಡಿದ್ದು, ಆದರೆ ನೀನು ಹೇಳಿದ್ದು ಅರಿವಾಗಿ ಸುಮ್ಮನಾದೆ ಎಂದಾಗ ಬೆದರಿದಳು ನಿಧಿ. ಇಷ್ಟು ದಿನ ಅವನಾಗೆ ಹುಡುಕುವ ಪ್ರಯತ್ನ ಮಾಡದೇ ಇದ್ದವ ಒಂದೇ ರಾತ್ರಿಯಲ್ಲಿ ಪೂರ್ತಿ ಜಾತಕವನ್ನೇ ತರಿಸಿದ್ದಾನೆ ಅಂದರೆ ಮುಂದೆ ನಡೆಯುವ ಘಟನೆ ನೆನೆದು ಭಯವಾಗಿತ್ತವಳಿಗೆ. ನಿನಗೆ ಗೊತ್ತಿತ್ತು ಅಲ್ವಾ ಅವರೇ ಅಂತ, ಮತ್ತ್ಯಾಕೆ ನಾನು ಕೇಳಿದ್ರೆ ಹೇಳಿಲ್ಲ ನೀನು? ಯಾಕೆ ಅವನಂದ್ರೆ ಅಷ್ಟಿಷ್ಟನಾ? ಇಷ್ಟು ದಿನ ಅವಮಾನ ಅನುಭವಿಸಿರೋ ಹಾಗೆ ಮಾಡಿದವನ ನೀ ಸೇವ್ ಯಾಕೆ ಮಾಡ್ತಿದೀಯಾ ಎಂದು ಅವಳ ಕೈ ಗಟ್ಟಿಯಾಗಿ ಹಿಡಿದು ಕೇಳಿದವನ ಕಣ್ಣಲ್ಲಿ ಬೆಂಕಿ ಉಂಡೆಯೇ ಇತ್ತು. ಅದು ಹಾಗಲ್ಲ ಎಂದು ಹೇಳುವಳ ಮಾತು ಬಿಡದೆ, ನಿನ್ನ ಬಗ್ಗೆ ಗೊತ್ತಿರೋ ನಾನೇ ಎಷ್ಟು ಕೆಟ್ಟದಾಗಿ ಮಾತಾಡಿದ್ದೀನಿ ಅಂದಮೇಲೆ ಗೊತ್ತಿಲ್ಲದೆ ಇರೋರು ಏನು ಮಾತಾಡ್ತಾರೆ? ನೀನು ಚಿಕ್ಕವಳಿದ್ದಾಗ ಅತ್ತೆ ಅದೆಷ್ಟು ಅನುಭವಿಸಿದಾರೋ, ಇದಕ್ಕೆಲ್ಲ ಬೆಲೆ ತೀರಿಸ್ಕೊಳ್ಳೋದು ಬೇಡವಾ ಎಂದ ಅವಳ ಕೈ ಒತ್ತಿ ಹಿಡಿದು, ಬೇಕಾಗಿಲ್ಲ ವೈಭವ್, ಈ ದ್ವೇಷ ಕೋಪ ಯಾವುದು ಬೇಡ ಎಂದಳು ಕೈ ನೋವಾದರೂ ತಡೆದು. ಯಾಕೆ ಯಾಕೆ ಬೇಡ? ನಿನಗೆ ಬೇಡ ಅಂದರೂ ನನಗೆ ಬೇಕು. ನಾನು ಅವರಿಗೆ ತಕ್ಕ ಉತ್ತರ ಕೊಟ್ಟೆ ಕೊಡ್ತೀನಿ. ನಿನಗಾದ ಅನ್ಯಾಯಕ್ಕೆ ನೋವಿಗೆ ನಾನು ಅವರಿಂದ ಉತ್ತರ ಕೊಡಿಸ್ತೀನಿ ಎಂದ ಕೋಪದಿ ಬುಸುಗುಟ್ಟುತ್ತಾ.
ಬೇಡ ವೈಭವ್, ಯಾವುದನ್ನು ಬದಲಾಯಿಸೋಕ್ಕಾಗಲ್ಲ, ಬದಲಾಯಿಸೋದು ಬೇಡ, ಎಲ್ಲ ಹಾಗೆ ಇರಲಿ ಎಂದಳು ಅವನ ನೋಡಿ. ಏಯ್, ತಲೆ ಕೆಟ್ಟಿದ್ಯಾ ನಿಂಗೆ? ನಿನಗೆ ಅನ್ಯಾಯ ಮಾಡಿದವರಿಗೆ ಶಿಕ್ಷೆ ಕೊಡಿಸೋದು ಬೇಡ ಅಂತಿದ್ಯಾ? ನಿಂಗೆ ತಲೆ ಸರಿ ಇಲ್ಲ ಎಂದ ಕೋಪದಿಂದಲೇ. ಬೇಡ ವೈಭವ್, ಶಿಕ್ಷೆ ಎಲ್ಲದಕ್ಕೂ ಪರಿಹಾರ ಅಲ್ಲ ಎಂದಾಗ ಕೋಪ ಮಿತಿ ಮೀರಿ ಅವಳ ಕೆನ್ನೆಗೆ ಬೀಸಿ ಹೊಡೆದವ, ನಿಂಗೆ ತಂದೆ ಪ್ರೀತಿ ಬೇಡವೇನೆ? ನಿಂಗೆ ಅತ್ತೆಗೆ ಮಾಡಿದ ಅವಮಾನಕ್ಕೆ ಬೆಲೆ ಕಟ್ಟಿಸಿಕೊಳ್ಳೋದು ಬೇಡವೇನೆ? ಇಷ್ಟೊಂದು ಒಳ್ಳೆಯತನಕ್ಕೆ ಒಳ್ಳೆಯದಲ್ಲ, ತುಳಿದು ಬಿಡ್ತಾರೆ ಎಂದ ಹಲ್ಕಚ್ಚೆ. ಬೇಡ, ನನಗೆ ತಂದೆ ಪ್ರೀತಿ ಯಾವ ಕಾರಣಕ್ಕೂ ಬೇಡ. ನಾನು ಒಳ್ಳೆಯವಳಲ್ಲ, ಸ್ವಾರ್ಥಿ. ನಾನು ಸ್ವಾರ್ಥದಿಂದ ಯೋಚನೆ ಮಾಡ್ತಿದ್ದೀನಿ ವೈಭವ್, ನನಗೆ ಅವ್ರು ಬೇಡ ಎಂದು ಅರಚಿದಾಗ ಹುಬ್ಬು ಸಂಕುಚಿಸಿ ನೋಡಿದ ಅವಳನ್ನೇ. ಏನಂದೆ, ಸ್ವಾರ್ಥ ಎಂದವನಿಗೆ ಇನ್ನೂ ಕೋಪ ಕಡಿಮೆ ಆಗಿಲ್ಲ. ಹೌದು, ಇದೇ ತಂದೆ 3 ತಿಂಗಳ ಹಿಂದೆ ಬಂದು ನಾನಿನ್ನ ತಂದೆ ಅಂದಿದ್ರೆ ನಾನು ಒಪ್ತಿದ್ದೆ. ಇದೇ ತಂದೆ 3 ತಿಂಗಳ ಹಿಂದೆ ಬಂದು ಇಬ್ಬರ ಬಳಿ ಕ್ಷಮೆ ಕೇಳಿದ್ರೆ ಒಪ್ಕೋತಿದ್ದೆ. ಇದೇ ತಂದೆ 3 ತಿಂಗಳ ಹಿಂದೆ ಬಂದು ನೀವು ನನಗೆ ಬೇಕು, ನಾನು ತೋರಿಸಿದ ಹುಡುಗನ ಮದುವೆ ಆಗು ಅಂದಿದ್ರೆ ಆಗ್ತಿದ್ದೆ. ಆದರೆ ಈಗ ಆಗಲ್ಲ ವೈಭವ್. ತಂದೆಗಿಂತ ಜಾಸ್ತಿ ಪ್ರೀತಿ ಕೊಡೋ ಮಾವನನ್ನು ಕಳ್ಕೊಳ್ಳೋಕೆ ನನಗಿಷ್ಟ ಇಲ್ಲ. ಕೋಪದಲ್ಲೇ ಪ್ರೀತಿ ತೋರೋ ನಿನ್ನಿಂದ ದೂರ ಆಗೋಕೆ ನನಗಿಷ್ಟ ಇಲ್ಲ. ಮಗ ತಪ್ಪು ಮಾಡಿದರೆ ನಾನು ನಿನ್ನ ಜೊತೆ ಇರ್ತೀನಿ ಅನ್ನೋ ಅತ್ತೆನ ಕಳ್ಕೊಳ್ಳೋಕೆ ಇಷ್ಟ ಇಲ್ಲ. ನನ್ನ ಕಾರಣದಿಂದ ನಂದಗೋಕುಲದಂತಹ ಮನೆಯಲ್ಲಿ ನೋವು ತುಂಬೋದು ಇಷ್ಟ ಇಲ್ಲ. ನಿಮ್ಮಕ್ಕ ಪ್ರೀತಿ ಕಳ್ಕೊಳ್ಳೋದು ಇಷ್ಟ ಇಲ್ಲ. ಇದು ನನ್ನ ಸ್ವಾರ್ಥ ವೈಭವ್. ಈಗಷ್ಟೇ ಸಿಕ್ಕಿರೋ ಪ್ರೀತಿ ದೂರ ಆಗಬಾರ್ದು ಅನ್ನೋ ಸ್ವಾರ್ಥ ಎಂದು ಕೋಪದೆ ಅರಚುತ್ತಾ ಹೇಳಿ ಬಾವುಕಳಾದಳ ನೋಡಿ ದಿಗ್ಭ್ರಾಂತನಾಗಿ ನಿಂತು ಬಿಟ್ಟ ವೈಭವ್. ಏನು ಹೇಳ್ತಿದೀಯಾ? ನಿನ್ನ ತಂದೆನ ನಿನ್ನ ಪ್ರೀತಿ ಮಾಡಿದರೆ ಇಷ್ಟೆಲ್ಲ ತೊಂದರೆ ಯಾಕಾಗುತ್ತೆ ಎಂದ ಗೊಂದಲದೆ. ಯಾಕಂದರೆ ಕೋಪ, ಎಲ್ಲರಿಗೂ ಕೆಟ್ಟ ಕೋಪ. ನನ್ನದೇನು ತಪ್ಪಿಲ್ಲ ಗೊತ್ತಿದ್ರೂ ನಾನು ಅವರ ಪರವಾಗಿ ಮಾತನಾಡಿದೆ ಅಂತ ನನ್ನ ಕೈ ಹೇಗೆ ನೋಯಿಸಿದೆ ನೋಡು, ಕೆನ್ನೆಗೆ ಹೊಡೆದೆ. ಇದೇ ಕೋಪ, ಇದೇ ಹಠ. ನೀನು ಅವರನ್ನು ಬಲವಂತವಾಗಿ ಬದಲಾಯಿಸ್ಕೋದ್ರೆ ಎಲ್ಲರ ಜೀವನಕ್ಕೂ ಮುಳುವಾಗುತ್ತೆ. ನಿನ್ನ ಬಾಯಿಯಿಂದ ಕೈಯೇ ಮೊದಲು ಮಾತಾಡೋದು. ಅದಕ್ಕೆ ಹೇಳಿದ್ದು ಪ್ಲೀಸ್ ಇದೆಲ್ಲ ಬೇಡ ಎಂದಾಗಲೇ ಅವನ ಗಮನ ಅವಳ ಕೈಗಳತ್ತ ಹೋಗಿತ್ತು. ಕೆಂಪಾಗಿತ್ತು ಅಲ್ಲೇ. ಪ್ಲೀಸ್ ವೈಭವ್, ನಿನ್ನ ಕೈ ಮುಗಿತೀನಿ, ಈ ವಿಷಯ ಎಲ್ಲಿಗೆ ಬಿಟ್ಬಿಡು. ನಿನಗೆ ನನ್ನ ತಂದೆ ಯಾರು ಅಂತ ಗೊತ್ತಾಯ್ತು ಅಲ್ವಾ? ಈಗ ಸಮಾಧಾನ ಆಗಿದೆ ಅಲ್ವಾ? ಪ್ಲೀಸ್, ಇದರ ನಂತರ ಏನಾಗೋಕ್ಕೂ ನನಗಿಷ್ಟ ಇಲ್ಲ ಎಂದು ಕೈ ಮುಗಿದ್ಲು. ಇಲ್ಲ, ನಾನು ಸುಮ್ಮನೆ ಬಿಡಲ್ಲ. ಅವನ್ಯಾರೇ ನನ್ನ ಹೆಂಡತಿನ ಅತ್ತೆನ ಎದುರಿಸೋಕೆ? ಹುಟ್ಟಿಸಿದ ಮಾತ್ರಕ್ಕೆ ಅಪ್ಪ ಆಗಲ್ಲ. ನಿನಗೆ ಅಪ್ಪ ಬೇಡ ಅಂದರೆ ಬೇಡ, ಆದರೆ ನಾನು ಪ್ರಪಂಚಕ್ಕೆ ಕೂಗಿ ಹೇಳಬೇಕು ಅವರೇ ನಿನ್ನಪ್ಪ ಅಂತ. ನೀನು ತಲೆ ಎತ್ತಿ ಓಡಾಡಬೇಕು, ನಿನ್ನ ಬಗ್ಗೆ ಮಾತಾಡಿದ್ರು ಕ್ಷಮೆ ಕೇಳಬೇಕು ಎಂದಾಗ ಅವನ ಮೇಲೆ ಪ್ರೀತಿ ಇನ್ನಷ್ಟು ಹೆಚ್ಚಾಯಿತು ಅವಳಿಗೆ. ಪ್ಲೀಸ್ ವೈಭವ್ ಎಂದು ಅವನ ತಬ್ಬಿದವಳು ಇಷ್ಟೊಂದು ಪ್ರೀತಿ ಅನುಭವಿಸಿದ ಮನ ಮತ್ತೆ ನೋವು ತಿನ್ನೋಕೆ ರೆಡಿ ಇಲ್ಲ. ನನಗೆ ಯಾರನ್ನು ಕಳೆದುಕೊಳ್ಳೋಕೆ ಇಷ್ಟ ಇಲ್ಲ, ಮತ್ತೆ ನನ್ನ ಅನಾಥೆ ಮಾಡಬೇಡಿ ಎಂದಾಗ ಅವನ ಕೋಪ ಕಡಿಮೆ ಆಗಿತ್ತು. ಇಲ್ಲ ಕಣೆ, ನಿನ್ನ ಯಾವ ಕಾರಣಕ್ಕೂ ದೂರ ಮಾಡಲ್ಲ, ನೀ ಸುಮ್ಮನೆ ಹೆದರು ಬೇಡ ಎಂದ ಅವಳ ತಲೆ ಸವರಿ. ಬೇಡ, ನೀನು ಅವರ ಸಹವಾಸಕ್ಕೆ ಹೋಗಬೇಡ. ನನ್ನ ಅವರ ಗುರಿ ಅವರಿಗೆ ಅಡ್ಡಿಯಾಗಿರೋದು ನಾನು. ಅವರ ದಾರಿಯಿಂದ ದೂರ ಹೋಗಬೇಕು ಅನ್ನೋದು ಅವರ ಯೋಚನೆ. ನನಗಾಗಿ ನೀವೆಲ್ಲ ಹೋರಾಟ ಮಾಡಿದರೆ ಪರಿಣಾಮ ಎಲ್ಲರ ಮೇಲಾಗುತ್ತೆ. ಈಗ ಆಗಿರೋದು ಬದಲಾಯಿಸೋಕ್ಕಾಗಲ್ಲ. ಮದುವೆ ಆಗೋವರೆಗೂ ಆದರೂ ಸುಮ್ಮನಿದ್ಬಿಡು ಎಂದಳು ಬಿಕ್ಕಳಿಸಿ. ಅವನಿಗೆ ಅಂದು ಎಂಗೇಜ್ಮೆಂಟ್ ದಿನ ಅವಳು ಹೇಳಿದರು ಎಂಬ ಮಾತುಗಳು ನೆನೆದು ಮುಷ್ಟಿ ಕಟ್ಟಿದ್ವು. ಯಾಕೆ ಮತ್ತೆ ಏನಾದರೂ ಹೇಳಿ ಎದುರಿಸಿದ್ರಾ ಎಂದ ಅವಳ ಕಣ್ಣುರಿಸಿ. ಅವ್ರು ಹೇಳಿದರು ನಾನು ನಿಮ್ಮಿಂದ ದೂರ ಆಗಲಿಲ್ಲ ಅಂದರೆ ವಿಶಿಷ್ಟ ಅವರಿಂದ ಋಷಭ್ ಅವರನ್ನು ದೂರ ಮಾಡ್ತೀನಿ ಅಂದರು. ಅದಕ್ಕೆ ಬೇಡ ಇದೆಲ್ಲ ಎಂದಾಗ ಒಂದು ನಿಟ್ಟುಸಿರು ಬಿಟ್ಟವ, ಸರಿ ಕಣೆ, ನಾನು ಅವರ ವಿರುದ್ಧ ಹೋಗಲ್ಲ, ಅವರಿಗೇನು ಮಾಡಲ್ಲ ಎಂದ ನಗುತ್ತಾ.
ಇಲ್ಲ, ಸುಳ್ಳು, ನೀ ಸುಳ್ಳು ಹೇಳ್ತಿದೀಯಾ, ನೀ ಸುಮ್ಮನೆ ಇರೋದಿಲ್ಲ ಎಂದವಳು ಅವನ ಕೈ ಹಿಡಿಯಲು ನೋಡಿದ ತಕ್ಷಣ ದೂರ ಓಡಿದವ. ಗೊತ್ತು ಆಣೆ ಮಾಡಿಸ್ಕೊಳ್ತೀಯಾ ಅಂತ, ಆದರೆ ನಾನು ಹೇಳ್ತೀನಲ್ಲ, ನಾನು ಅವರ ವಿರುದ್ಧ ನೇರವಾಗಿ ಹೋರಾಟ ಮಾಡಲ್ಲ ಎಂದಾಗ ನಕ್ಕವಳು, ನಾನು ನಿಮ್ಮ ಜೊತೆ ಇರ್ತೀನಿ, ಆದರೆ ಈ ಬಾರಿ ನೀವೇನು ಮಾಡಬೇಕು ಅಂತ ನಾನು ಹೇಳ್ತೀನಿ, ನೀನಾಗೇನೋ ಮಾಡೋಕ್ಕೋಗಿ ಏನೋ ಮಾಡಬೇಡು ಎಂದಳು ನಗುತ್ತಾ. ಹೋ, ಅಷ್ಟೊಂದು ಜಾಣೆನಾ ನೀನು? ಏನು ಬೇಡ ಬಾ, ಅಮ್ಮ ಅಪ್ಪ ಕಾಯ್ತಿದ್ದಾರೆ ಎಂದು ಅವಳ ಕೈ ಹಿಡಿದು, ವೈಭವ್ ನೀನಾಗಿ ನೀನು ಏನೂ ಮಾಡಬೇಡ ಎಂದಾಗ ಅವಳ ಮಾತಿಗೆ ಉತ್ತರ ನೀಡದೆ ಈ ಕೈ ಯಾವತ್ತೂ ಬಿಡಲ್ಲ ಎಂದು ಬೈಕ್ ಏರಿದ. Thank you Vaibhav ಎಂದು ಅವನ ಜೊತೆ ಬೈಕ್ ಏರಿದವಳಿಗೆ ತುಂಬ ಸಂತೋಷವಾಗಿತ್ತು ಅವನ ನಡೆಯಿಂದ. ಸತ್ಯ ತಿಳಿದು ಸಹ ಏನೊಂದು ಹೇಳದೆ ಅವಳ ಪರವಾಗಿ ನಿಂತನಲ್ಲ ಹಾಗಾಗಿ. ಆದರೆ ಅವನ ಮುಂದಿನ ನಡೆಯಿಂದ ಯಾರಿಗೂ ನೋವಾಗದೇ ಇದ್ದರೆ ಸಾಕೆಂದು ಕೋರಿದಳು ಕಾಣದ ದೇವರಲ್ಲೇ. ವಸಿಷ್ಠ ಅವರ ಮಾತು ಕೇಳಿ ಶಾಕ್ ಆಗಿದ್ರು ಮೈಥಿಲಿ. ಯಾಕೆಂದರೆ ಮಗಳನ್ನು ದಾರಿ ಎರೆದು ಕೊಡೋದು ಅಪ್ಪನೇ ಅಲ್ವಾ, ಸುಮನ ಅವರ ಜೊತೆ ಶಿವರಾಜ್ ಅರಸ್ ಅವರು ದಾರಿ ಎರಿತಾರೆ ಎಂದಾಗ ಕಣ್ಣರಳಿಸಿದ ಮೈಥಿಲಿ ಅವರು, ಅಂದರೆ ನಿಮ್ಮ ಮಾತಿನ ಅರ್ಥ ಎಂದು ಆಶ್ಚರ್ಯದಿಂದ ಕೇಳಿದು, ಹೌದು ನೀನು ಹೇಳಿದ್ದು ನಿಜ, ನಿಧಿ ಅಪ್ಪ ಅವರೇ ಎಂದರು. ವಸಿ, ಏನು ಹೇಳ್ತಿದ್ದೀರಾ? ಶಿವು ಅವರು ಹೇಗೆ ನಿಧಿ ತಂದೆ ಆಗ್ತಾರೆ? ಅವಳು ಅವರನ್ನು ನೋಡಿದಾಳಲ್ವಾ, ಮತ್ತು ಸುಮನ ಅವರು ಯಾಕೆ ಅಷ್ಟು ದೊಡ್ಡ ಕುಟುಂಬ ಇದ್ದರೂ ದೂರ ಇದ್ದಾರೆ? ನೀವು ಹೇಳಿದ್ದು ನಿಜ ಮಾಹಿತಿನ ಅಥವಾ ತಪ್ಪಾಗಿದೆನಾ? ನಿಧಿ ಸುಮನ ಇದ್ದರೂ ಶಿವರು ಅವ್ರ್ಯಾಕೆ ಮತ್ತೊಂದು ಮದುವೆ ಆಗಿದ್ದಾರೆ? ಮತ್ತಂದರೆ ಮತ್ತೆ ಎಂದು ಮೈಥಿಲಿ ಅವರು ಒಂದರ ಮೇಲೊಂದು ಪ್ರಶ್ನೆ ಕೇಳುತ್ತಾ ಗಾಬರಿಯಾಗಲು, ನೀರು ಕುಡಿ ಹೆಂಡತಿ, ಎಲ್ಲ ಹೇಳ್ತೀನಿ ಎಂದು ಅವರಿಗೆ ನೀರು ಕುಡಿಸಿ ತಮ್ಮ ಕೈಗೆ ಮಡದಿಯ ಕೈಗೆ ಸೇರಿಸಿ ಹೇಳಲು ಶುರು ಮಾಡಿದರು ವಸಿಷ್ಠ. ಹೇಳಿ ಬಸಿ ಎಂದರು ಕುತೂಹಲದಿಂದ. ನಿಧಿ ವೈಭವ್ ಮದುವೆ ಆದ ದಿನ ಸುಮನ ಅವರಿಗೆ ಖುಷಿ ಇತ್ತು. ಆದರೆ ಅದನ್ನು ಸಂಭ್ರಮಿಸೋಕ್ಕಾಗಲಿಲ್ಲ. ಕಾರಣ ಅವರಿಗಿದ್ದ ಭಯ. ಯಾಕೆಂದರೆ ಅವರು ನಮ್ಮನ್ನು ಬಿಟ್ಟು ದೂರ ಹೋಗೋಕೆ ಅವರನ್ನು ಎದುರಿಸಿದ್ದು ಚಂದ್ರಕಾಂತ್ ಅರಸ್ ಎಂದಾಗ ಇನ್ನೂ ಆತಂಕದ ತೋರಿದರು ಮೈಥಿಲಿ ಅವರು. ಏನು ಹೇಳ್ತಿದ್ದೀರ ವಸಿ ಎಂದಾಗ ಮೈಥಿಲಿ ಅವರ ಕೈ ಗಟ್ಟಿಯಾಗಿ ಅದುಮಿ, ಹೌದು, ಚಂದ್ರಕಾಂತ್ ಸುಮನ ಅವರಿಗೆ ಬೆದರಿಕೆ ಹಾಕಿ ಅವಮಾನ ಮಾಡಿದ ಕಾರಣಕ್ಕೆ ದೂರ ಹೋಗಿದ್ರು. ನಾನು ಅವರನ್ನು ಗಮನಿಸಿದೆ, ಪ್ರಶ್ನೆ ಮಾಡಿದೆ, ಆದರೆ ಅವರು ಉತ್ತರ ಕೊಡಲಿಲ್ಲ. ಸೊ ಅವರಿಗೆ ಬಲವಂತ ಮಾಡದೆ ನಾನು ನನ್ನ ರೀತಿಲಿ ವಿಚಾರಿಸೋಕೆ ಶುರು ಮಾಡಿದೆ ಎಂದರು ಮೈಥಿಲಿ ಅವರ ನೋಡಿ. ನಾನು ಸುಮನ ಅವರ ಫೋಟೋ ಯಶವಂತ್ಗೆ ಕಳುಹಿಸಿ ಅವರ ಬಗ್ಗೆ ತಿಳ್ಕೊ ಅಂತ ಹೇಳಿ ಅಂದೆ. ಅವನು ಎರಡೇ ದಿನ ಟ್ರೈ ಮಾಡಿದ, ಆದರೆ ಎಲ್ಲೂ ಒಂದು ಕ್ಲೂ ಸಿಗಲಿಲ್ಲ. ನನಗೆ ಚಿಂತೆ ಆದರೂ ಸುಮ್ಮನಿದ್ರೆ. ಆದರೆ ಇತ್ತೀಚೆಗೆ ಚಂದ್ರಕಾಂತ್ ಅವರ ಕೋಪ, ಅವರ ನಡತೆ ನನಗೆ ಅನುಮಾನ ಬಂತು. ಅವರ ಬಗ್ಗೆ ಕೂಡ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡೋಕೆ ಹೇಳಿದೆ. ಆಗ ಒಂದು ಕ್ಲೂ ಸಿಕ್ತು. ಅಷ್ಟೇ ಅಲ್ಲ, ಒಮ್ಮೆ ನನಗೆ ಬಂದ ಇನ್ಫಾರ್ಮೇಷನ್ ಪ್ರಕಾರ ಚಂದ್ರಕಾಂತ್ ಅವರು ಸುಮನ ಅವರನ್ನು ಭೇಟಿ ಮಾಡೋಕೆ ಹೋಗಿದ್ರು. ಅದನ್ನೇ ಹೇಳಿದಾಗ ಎಲ್ಲ ಕಡೆಯಿಂದ ಹುಡುಕಿದ ಯಶವಂತ್ಗೆ ಸಿಕ್ಕ ಉತ್ತರ, ಸುಮನ ಅವರು ಚಂದ್ರಕಾಂತ್ ಅವರ ಸೊಸೆ, ಚಂದ್ರಕಾಂತೇ ಇಷ್ಟೆಲ್ಲ ಅವಾಂತರಕ್ಕೆ ಕಾರಣ ಎಂದಾಗ ತಣ್ಣಗೆ ಕುಳಿತು ಬಿಟ್ಟರು ಮೈಥಿಲಿ. ಅಂದರೆ ನಿಧಿಗೂ ಗೊತ್ತಾ ಈ ವಿಷಯ ಎಂದಾಗ ತಲೆ ಆಡಿಸಿದರು ವಶಿಷ್ಠ. ಹೌದು, ಆ ಹುಡುಗಿಗೆ ತಾಯಿ ಬಿಟ್ಟರೆ ಬೇರೇನು ಬೇಡ. ಪಾಪ ವೈಭವ್ನ ಪ್ರೀತಿ ಮಾಡ್ತಿದ್ರು ಸಹ ಅಮ್ಮನಿಗಾಗಿ ಸುಮ್ಮನೆ ಹೋದ್ಲು. ಅವರ ನಾಟಕದ ದ್ವೇಷ ತಿಳಿಯದೆ ಅವರ ಭೇಟಿದಳು ಪಾಪ. ಆದರೆ ಸುಮನ ಅವರು ಕೋಪದ ಮುಖವಾಡ ಸಹ ಒಳ್ಳೆಯದೆ. ಯಾಕಂದರೆ ಅವರು ನಿಧಿನ ದೂರ ಇಟ್ಟರೆ ಯಾರೂ ಅವಳಿಗೆ ನೋವು ಕೊಡಲ್ಲ ಅಂತ ಎಂದಾಗ ಅಮ್ಮ ಮಗಳ ಪ್ರೀತಿ ತಿಳಿದು ಹೃದಯ ತುಂಬಿ ಬಂತು ಮೈಥಿಲಿ ಅವರಿಗೆ. ತುಂಬ ಒಳ್ಳೆಯವರು ಇಬ್ಬರು, ಯಾರಿಗೂ ನೋವು ಮಾಡಲ್ಲ ಪಾಪ ಚಿಗಳು ಎಂದರು ಮೈಥಿಲಿ. ಹೌದು ಹೆಂಡತಿ, ತುಂಬ ಒಳ್ಳೆಯವರು. ಅದಕ್ಕೆ ಈಗ ನಾನು ಅವರ ಪರವಾಗಿ ಹೋರಾಟ ಮಾಡಬೇಕು.
ಎಂದಾಗ ತಲೆ ಆಡಿಸಿದ ಮೈಥಿಲಿ, ಅನ್ಯಾಯ ಸಹಿಸೋದು ಬೇಡ ವಸಿ, ಖಂಡಿತ ನಾನು ನಿಮ್ಮ ಜೊತೆ ಇದ್ದೇ ಇರ್ತೀನಿ ಎಂದರು ಮೈಥಿಲಿ ಭರವಸೆ ನೀಡಿ. ಸರಿ, ಇವಾಗ ಹೇಳಿ, ಶಿವರಾಜ್ ಯಾಕೆ ಸುಮನ ಅವರನ್ನು ದೂರ ಮಾಡಿಕೊಂಡಿದ್ದು ಎಂದು ಕುತೂಹಲದಿ ಕೇಳಿದಾಗ, ಇಲ್ಲ ಗೊತ್ತಿಲ್ಲ ಹೆಂಡ್ತಿ, ಹುಡುಕ್ತೀನಿ ಆದಷ್ಟು ಬೇಗ. ಆದರೆ ಇದನ್ನು ಸೂಕ್ಷ್ಮವಾಗಿ ಮಾಡಬೇಕು ಅಂತಿದ್ದೀನಿ. ಏನೇ ಮಾಡೋದಕ್ಕೂ ಮೊದಲು ನಿನಗೆ ಹೇಳಬೇಕು ಅಂತ ಹೇಳಿದೆ. ಇನ್ನು ಮುಂದೆ ನೀನು ಮನೆಯವರನ್ನು ಇನ್ನೂ ಚೂರು ಹೆಚ್ಚಾಗಿ ಚೆನ್ನಾಗಿ ನೋಡ್ಕೊ, ನಾನು ನನ್ನ ಸೊಸೆಗೆ ನ್ಯಾಯ ಕೊಡಿಸ್ತೀನಿ ಎಂದಾಗ ಅವರ ಎದೆಗೊರಗಿದವರು, ಯಾವಾಗಲೂ ಇರ್ತೀನಿ, ಆದರೆ ಹುಷಾರು ವಸಿ, ಯಾರಿಗೂ ನೋವಾಗಬಾರ್ದು ಎಂದರು ಮೈಥಿಲಿ. ನನ್ನ ಜೀವ ಇರೋವರೆಗೂ ಯಾರಿಗೂ ನೋವಾಗೋಕ್ಕೂ ಬಿಡಲ್ಲ, ನೋವಾದರೆ ನಾನು ವಸಿಷ್ಠ ಆಗಿರಲ್ಲ ಎಂದಾಗ ನಕ್ಕು ಸುಮ್ಮನೆ. ಅವರ ಬಗ್ಗೆ ಅರಿಯದವರಲ್ಲ ಮೈಥಿಲಿ ಅವರು. ಆದರೆ ಮನೆಯಲ್ಲೇ ಇರುವ ಒಂದು ಕೆಟ್ಟ ಜೀವದ ಬಗ್ಗೆ ಮರೆತು ಬಿಟ್ಟಿದ್ರು ಮೈಥಿಲಿ. ಈಗ ಅವರು ಏನೂ ಮಾಡದೆ ಸುಮ್ಮನಿದ್ದ ಕಾರಣ ಅವರ ಬಗ್ಗೆ ಅತಿಯಾಗಿ ತಲೆ ಕೆಡಿಸಿಕೊಂಡಿರಲಿಲ್ಲ. ಆದರೆ ಅದೇ ಮುಳುವಾಗದಿದ್ದರೆ ಸಾಕು. ಇಷ್ಟ ಒಂದು ದೊಡ್ಡ ಮನೆಗೆ ಬಂದಿದ್ಲು. ಯಾವುದೋ ಇವೆಂಟ್ ಕೊಟ್ಟಿದ್ರು, ಅದಕ್ಕಾಗಿ ಅಲ್ಲಿಗೆ ಬಂದಿದ್ದಳು ಎಲ್ಲ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡೋದಕ್ಕೆ. ಎಲ್ಲವನ್ನೂ ಅವಳೇ ಮಾಡಿ ಅಭ್ಯಾಸ ಅವಳಿಗೆ. ತನ್ನ ಕೆಲಸ ಮುಗಿಸಿ ಖುಷಿಯಿಂದ ಆಚೆ ಬಂದವಳ ನಗು ಬಾಡಿತ್ತು ಗ್ಯಾರೇಜಲ್ಲಿ ನಿಂತಿದ್ದ ಬೆಂಚ್ ಕಾರು ನೋಡಿ. ಯಾಕೋ ಋಷಭ್ನ ನೆನೆದು ಅದನ್ನು ಗಮನಿಸಲು ಕಾರಿನ ಬಲಭಾಗದಲ್ಲಿ ಅರಸು ಎಂದು ಸ್ಟೈಲಿಶ್ ಆಗಿ ಬರೆದ ನೋಡಿ, ಋಷಭ್ ಕಾರು ಅಲ್ಲಿ ಯಾಕೆ ಎಂದಳು. ಆಗಷ್ಟೇ ಹೊರ ಬಂದಿದ್ದ ಆ ಮನೆಯವರು ನೋಡಿ, ಸರ್ ಈ ಕಾರು ಎಂದಳು ಕಣ್ ಸಂಕುಚಿಸಿ. ಹಾಂ ಅಮ್ಮ, ಸೆಕೆಂಡ್ ಹ್ಯಾಂಡ್, ನೋಡೋಕೆ ಚೆನ್ನಾಗಿತ್ತು, ಹಾಗೆಯೇ ಮಗಳ ಮದುವೆಗೆ ಬೇಕಾಗಿತ್ತು, ಅದಕ್ಕೆ ನಾನು ತಗೊಂಡೆ ಎಂದಾಗ ಬೇಸರ ಆದವಳು, ಈ ಅಮೌಂಟ್ಗಿಂತ ಜಾಸ್ತಿ ದುಡ್ಡಿನ ಇದೇ ತರಹದ ಕಾರ್ ನಾನು ನಿಮಗೆ ಕೊಡಿಸ್ತೀನಿ, ಈ ಕಾರ್ ನನಗೆ ಕೊಡ್ತೀರಾ ಎಂದಳು ಅವರ ಬೇಡಿ. ಅದೇಕೋ ಅವನ ಕಾರ್ ಮೇಲೆ ಜಾಸ್ತಿನೇ ಒಲವು ಅವಳಿಗೆ. ಸರಿನಮ್ಮ, ಹೊಸ ಕಾರ್ ತಗೊಳ್ಳೋಕೆ ಇವಾಗ ಆಗಲ್ಲ, ಹಣ ಅಷ್ಟೊಂದು ಇಲ್ಲ, ಅದಕ್ಕೆ ಇದು ತಗೊಂಡಿದ್ದು, ನೀನು ಹೊಸದು ಕೊಡ್ತೀನಿ ಅಂದ್ರೆ ಓಕೆ ಎಂದರು ನಗುತ್ತಾ. ತಕ್ಷಣ ತನ್ನ PAಗೆ ಫೋನ್ ಮಾಡಿದವಳು, ರಾಜ್, ಈ ಅಡ್ರೆಸ್ಗೆ ಈಗಲೇ ಹೊಸ Benz car, silver colour, new model car ತಂದು ನಿಲ್ಲಿಸು. ರಿಜಿಸ್ಟ್ರೇಷನ್ ಪ್ರೊಸೆಸ್ ಎಲ್ಲ ಅವರನ್ನೇ ಕರೆದುಕೊಂಡು ಹೋಗಿ ಮಾಡುವಂತೆ. ಆದರೆ ಇಲ್ಲಿ ನಿಂತಿರೋ ಬೆಂಚ್ ಕಾರ್ ಇನ್ನೊಂದು ಗಂಟೆಯಲ್ಲಿ ನಮ್ಮ ಮನೆಯ ಶೆಡ್ಡಲ್ಲಿ ನಿಂತಿರಬೇಕು ಎಂದಾಗ ತಲೆ ಆಡಿಸಿ ಒಪ್ಪಿದ ಅವನು, ಸರ್, ಇನ್ನೊಂದು ಗಂಟೆ ಒಳಗೆ ನನ್ನ PA ಬಂದು ನಿಮ್ಮ ಮಗಳನ್ನು ನಿಮ್ಮನ್ನು ಕರೆದುಕೊಂಡು ಹೋಗಿ ರಿಜಿಸ್ಟರ್ ಮಾಡಿಸಿ ಕೊಡ್ತಾರೆ, ಹಾಗೆ ಈ ಹೊಸ ಕಾರ್ ತೆಗೆದುಕೊಂಡು ಹೋಗ್ತಾರೆ, ತುಂಬ thanks sir ಎಂದು ಕೈ ಮುಗಿದಳು. ಪರವಾಗಿಲ್ಲ ಕಣಮ್ಮ ಎಂದಾಗ ನಕ್ಕು ಅಲ್ಲಿಂದ ಹೊರಟಳು. ಈ ಬೆಂಜು ಯಾಕೆ ಕಾರ್ ಮಾರಿದ ಎಂದು ಯೋಚಿಸಿದವಳು ತಕ್ಷಣ ಅವನಿಗೆ ಕರೆ ಮಾಡಿದ್ಲು. ಹೇಳೆ ಡಿಫ್ರೆಂಟು, ಇವತ್ತು ನೆನಪಾದ್ನಾ ಎಂದ ಕಾಡಿಸುತ್ತಾ. ಆದರೆ ಅವನಿದ್ದ ಒತ್ತಡವೇ ಬೇರೆ. ಹಾಂ, ಯಾಕೋ ನಿನ್ನೂ ನಿನ್ನ ಬೆಂಚ್ನು ನೋಡಬೇಕು ಅನ್ನಿಸ್ತು ಅದಕ್ಕೆ ಎಂದಳು ಸಹಜವಾಗಿ ಮಾತನಾಡುತ್ತಾ. ಹೋ ಹೌದಾ, ಸಾರಿ ಕಣೋ, ನಾನು ಕೆಲಸದ ಮೇಲೆ ಚೂರು ಆಚೆ ಇದ್ದೀನಿ ಎಂದ. ಪರವಾಗಿಲ್ಲ, ಎಲ್ಲಿದೆ ಹೇಳು, ನನಗೇನು ಕೆಲಸ ಇಲ್ಲ, ನಾನೇ ಬರ್ತೀನಿ ಎಂದಾಗ ನಗುತ್ತಾ ತಾನು ಇದ್ದ ಜಾಗದ ಲೊಕೇಶನ್ ಕಳುಹಿಸಿದ. ಅರ್ಧ ಗಂಟೆಯಲ್ಲಿ ಅವನಿದ್ದ ಜಾಗ ತಲುಪಿದ್ದಳು ಇಷ್ಟ. ಇದೇನು ಬೆಂಜು ಇಲ್ಲಿ ಎಂದಳು ಪುಟ್ಟ ಮನೆಯ ಗೋಡನಂತಿದ್ದ ಜಾಗ ನೋಡಿ. ಇದು ನನ್ನ ಹೊಸ ಆಫೀಸ್, ಎಲ್ಲ ರೆಡಿ ಆದಮೇಲೆ ನಿನಗೆ ತೋರಿಸೋಣ ಅಂದ್ಕೊಂಡೆ, ಬಟ್ ನೀನೇ ಬಂದುಬಿಟ್ಟೆ ಎಂದ ನಗುತ್ತಾ. ಏನು ಕೆಲಸ ಮಾಡ್ತೀಯಾ ಅಂತ ಯೋಚನೆ ಹಾಕಿದೀಯಾ ಎಂದಳು ಆ ಜಾಗ ನೋಡುತ್ತಾ. ಸದ್ಯಕ್ಕೆ ಎಲ್ಲ ಪ್ಲಾನ್ ಆಗಿದೆ, ಪ್ಲಾನ್ ಪ್ರಕಾರ ಹೋದರೆ ಒಂದು ವಾರದಲ್ಲಿ ಇನಾಗ್ರೇಷನ್ ಆಗುತ್ತೆ ಎಂದ ನಗುತ್ತಾ.
ಕೆಲಸ ಮಾಡೋದಕ್ಕೆ ಎಷ್ಟು ಜನನ ತಗೋತೀಯಾ ಎಂದಳು. ಇವಾಗಿನ್ನೂ ಶುರು ಅಲ್ವಾ, ಜಾಸ್ತಿ ವರ್ಕ್ ಇರಲ್ಲ. ಜೊತೆಗೆ ಅವರಿಗೆ ಸ್ಯಾಲ್ರಿ ಕೊಡೋದಕ್ಕೂ ಯೋಚನೆ ಮಾಡಬೇಕಲ್ವಾ. ಸ್ಟಾರ್ಟಪ್ ಕಂಪನಿಗಳಿಗೆ ಬರೋರೆಲ್ಲ ಏನೋ ಒಂದು ಮೈಂಡ್ ಸೆಟ್ ಇಟ್ಕೊಂಡು ಬರ್ತಾರೆ. ಅದಕ್ಕೆ ತುಂಬ ಹಾರ್ಡ್ ವರ್ಕರ್ಸ್ ನೋಡಬೇಕು ಎಂದ ಯೋಚನೆ ಮಾಡುತ್ತಾ. ನಾನು ನನ್ನ ಕಂಪನಿಯಲ್ಲಿ ಹೇಳ್ತೀನಿ, ಇಂಟ್ರೆಸ್ಟ್ ಇರೋರು ರೆಸ್ಯೂಮ್ ಕಳಿಸ್ತಾರೆ ತಗೋ ಎಂದಾಗ ಅವಳ ಅಪ್ಪಿದವ, ನನ್ನೂ ಸೇರಿ 5 ಜನ ಸಾಕು ಈಗ, ಜಾಸ್ತಿ ಪ್ರಚಾರ ಮಾಡೋಲ್ಲ ನಾನು, ನಮ್ಮ ಕೆಲಸದ ಮೂಲಕ ಪ್ರಚಾರ ಆಗಬೇಕು ಎಂದಾಗ ನಕ್ಕವಳು, ಏನು ಹೆಸರು ಇಡ್ತೀಯಾ ಕಂಪನಿಗೆ ಎಂದಳು ಕುತೂಹಲದಿಂದ. ಅದನ್ನು ಇನಾಗ್ರೇಷನ್ ದಿನ ನೋಡುವಂತೆ ಬಾ ಎಂದು ನಗುತ್ತಾ ಅವಳ ಜೊತೆ ಹೊರ ನಡೆದ. ನೀನು ನಿನ್ನ ಕಾರಲ್ಲಿ ಬರ್ತೀಯಾ ನನ್ನ ಕಾರೋ, ಹೇಗಿದ್ರೂ ಮಧ್ಯಾಹ್ನ ಆಗಿದೆ ಊಟ ಮಾಡಿಬಿಡೋಣ ಎಂದಾಗ ಕಳಗೊಳಗೊಂಡವ, ನನ್ನ ಕಾರ್ ಇಲ್ಲೇ ಇರಲಿ, ನಿನ್ನ ಕಾರಲ್ಲೇ ಹೋಗೋಣ ಎಂದ ತಡವರಿಸಿ. ಬೇಡ ನನಗೆ ನಿನ್ನ ಬೆಂಜ್ ಕಾರ್ ಇಷ್ಟ ಅಲ್ವಾ, ಅದರಲ್ಲೇ ಹೋಗೋಣ ಎಂದಾಗ ಅತ್ತಿತ್ತ ನೋಡಿದವ, ಅದು ಕಾರಿಲ್ಲಿಲ್ಲ ಎಂದಾಗ ಅವನ ಅರ್ಥ ಮಾಡಿಕೊಂಡವಳು, ಇನ್ವೆಸ್ಟ್ ಮಾಡೋಕೆ ಹಣ ಇರಲಿಲ್ಲ, ನನ್ನಾಗಲಿ ಅಪ್ಪನನ್ನಾಗಲಿ ಕೇಳೋಕೆ ಸ್ವಾಭಿಮಾನ ಅಡ್ಡ ಬಂತು, ಅದಕ್ಕೆ ಕಾರ್ ಮಾರಿ ಬಂದ ಹಣದಲ್ಲಿ ಕಂಪನಿ ಕಟ್ತಿದೀಯಾ ಎಂದಾಗ ತಲೆ ತಗ್ಗಿಸಿದವನ ತಲೆ ಎತ್ತಿ, ನೀನು ಯಾವತ್ತೂ ಯಾರೆದುರು ತಲೆ ತಗ್ಗಿಸಬಾರ್ದು, I am proud of you Rushi ಎಂದಾಗ ಖುಷಿಯನ್ನು ಅವಳ ಅಪ್ಪಿದವ, ಅರ್ಥ ಮಾಡ್ಕೊಳ್ಳೋ ಮಡದಿ ಇದ್ದರೆ ಭೂಮಿಲೇ ಸ್ವರ್ಗ ಕಾಣ್ಬೋದು, ಯಾವ ಹಂತಕ್ಕೂ ತಲುಪ್ಬೋದು ಅಂತ ಕೇಳಿದ್ದೆ, ಇವಾಗ ಗೊತ್ತಾಯಿತು, thank you ಕಣೆ ಎಂದಾಗ ನಕ್ಕವಳು, ಬಾ ಊಟ ಮಾಡೋಣ ಎಂದು ಅವಳ ಕಾರಲ್ಲೇ ಕರೆದುಕೊಂಡು ನಡೆದಳು. ಅವನಿಗೆ ಮುಜುಗರ ಭರಿಸಲು ಇಷ್ಟಪಡದೆ ಚಿಕ್ಕ ಹೋಟೆಲ್ಗೆ ಹೋದಳು. ಪ್ರೀತಿನ ಬಾಯ್ಬಿಟ್ಟು ಹೇಳದೇ ಇದ್ರೂ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೋತೀಯ ಅಲ್ವಾ ಎಂದ ನಗುತ್ತಾ ಅವನ ಮಾತಿಗೆ ಉತ್ತರಿಸದೆ ಅವನನ್ನೇ ನೋಡಿದವಳು, ಅಕಸ್ಮಾತ್ ಮದುವೆ ಆದಮೇಲೆ ಹೀಗೆ ಮನೆಯಿಂದ ದೂರ ಆಗಬೇಕು ಅನ್ನೋ ಸ್ಥಿತಿ ಬಂದಿದ್ರೆ ಏನು ಮಾಡ್ತಿದ್ದೆ ಎಂದಳು ಕಣ್ಮಿಟುಕಿಸಿ. ಮನದಲ್ಲೇ ಹೆಂಡತಿ ಅಂತ ಫಿಕ್ಸ್ ಆಗಿದ್ದೀನಿ ಕಣೆ, ಮದುವೆ ಆದಮೇಲೆ ಇಂಥ ಪರಿಸ್ಥಿತಿ ಬಂದಿದ್ರೆ ಇನ್ನೂ ಹುಮ್ಮಸ್ಸಿನಲ್ಲಿ ಕೆಲಸ ಮಾಡ್ತಿದ್ದೆ, ಇವಾಗಲೇ ಇಷ್ಟು ಸಪೋರ್ಟ್ ಕೊಡ್ತೀರ ನೀನು, ಆಗ ನನ್ನ ಬಿಟ್ಟು ಬಿಡ್ತಿದ್ದ ಎಂದಾಗ ನಗುವ ಸವರ್ತಿ ಅವಳದ್ದು. ತುಂಬ ಚೆನ್ನಾಗಿ ಮಾತಾಡ್ತೀಯಾ ಎಂದವಳು ಅಲ್ಲಿ ಊಟ ಮುಗಿಸಿದ ನಂತರ ಅವನನ್ನು ಮತ್ತದೇ ಜಾಗದಲ್ಲಿ ಬಿಟ್ಟು, ಲವ್ you ಕಣೋ ಬೆಂಜು, ಆದಷ್ಟು ಬೇಗ ಕೆಲಸ ಶುರು ಮಾಡು ಎಂದು ಅವನ ಕೆನ್ನೆಗೆ ಕೇಳದೆ ಮುತ್ತಿಟ್ಟು ಓಡಿದ್ದಳು. ಲವ್ you two ಕಣೆ ಎಂದವ ತನ್ನ ಕೆಲಸದ ಕಡೆಗೆ ಗಮನ ಹರಿಸಿದ್ದ. ಮತ್ತೆ ಸಿಗುವ. ತುಂಬ ದೊಡ್ಡ ಎಪಿಸೋಡ್ ಹಾಕಿದ್ದೀನಿ, ನೀವು ಜಾಸ್ತಿ ಅಭಿಪ್ರಾಯನ ತಿಳಿಸಬೇಕು. ಕತೆ ಇಷ್ಟ ಆಗ್ತಿದೆ ಅನ್ಕೋತಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನನ್ನ ಇನ್ನೂ ಹೆಚ್ಚು ವೀಡಿಯೋ ಹಾಕೋಕ್ಕೆ ಪ್ರೋತ್ಸಾಹಿಸಿ. ಎಂದಿನಂತೆ ನಿಮ್ಮ ಪ್ರೀತಿ ಕಮೆಂಟ್ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ಇರುವ ನಾನು ನಿಮ್ಮ ರೂಪ ಕನ್ನಡತಿ. ಪ್ರೀತಿಯಿಂದ ಕೇಳಿ ಪ್ರೋತ್ಸಾಹ ಕೊಡ್ತಿರೋ ಪ್ರತಿಯೊಬ್ಬರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು.